ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯ. ನಾನು ನಿಮಗೆ ಹೇಳಿದ್ದೆ ಗುಣಾಕಾರದ ಲೆಕ್ಕವನ್ನ ಹೇಗೆ ಮಾಡಬೇಕು ಅಂತ. ನಿಮ್ಮ ಮಗುಗೆ ಮೊದಲು ಏನ್ ಬರ್ಬೇಕು ಅಂದ್ರೆ ಮಗ್ಗಿ ಬರ್ಬೇಕು. ಮಗ್ಗಿ ಬಂದ್ರೆ ಗುಣಾಕಾರ ತುಂಬಾ ಸುಲಭ ಆಗ್ತಾ ಹೋಗುತ್ತೆ ಆ ಮಗುಗೆ ಹೇಳ್ಕೊಡೋದು. ಮೊದಲನೇದಾಗಿ ಒಂದು ಅಂಕಿಯ ಮಗ್ ಗುಣಾಕಾರವನ್ನ ಹೇಗೆ ಮಾಡೋದು. ಈಗ ಒಂದು ಅಂಕಿನ ಹಾಕೋತೀನಿ ನೋಡಿ, ಎರಡು ಇಂಟು ಎರಡು. ಇದನ್ನ ಹೇಗೆ ಗುಣಿಸೋದು ಅಂತಂದ್ರೆ ಎರಡರಿಂದ ಎರಡನ್ನ ಗುಣಿಸ್ಬೇಕು. ಎರಡೆರಡ್ಲ ನಾಲ್ಕು. ಆಕಸ್ಮಿಕ ಎಕ್ಸಾಂಪಲ್ ನೋಡ್ರಿ, ಮೂರು ಇಂಟು ಎರಡು, ಎರಡು ಮೂರ್ಲ ಆರು. ಇದು ಒಂದು ಅಂಕಿಯ ಗುಣಾಕಾರ, ಈಸಿಯಾಗಿ ಮಾಡುವಂಥದ್ದು. ಮಗುಗೆ ಎರಡೊಂದರಿಂದಲೇ ಹೀಗೆ ಹೇಳ್ಕೊಡ್ಬೇಕು ನಾವು. ಈ ಥರ ಹಾಕೊಡ್ಬೇಕು. ಎರಡು ಇಂಟು ಒಂದು is equal to ಏನಾಗುತ್ತೆ, ಒಂದೆರಡ್ಲ ಎರಡು, ಎರಡೆರಡ್ಲ ನಾಲ್ಕು. ಈ ಥರ ಮಗ್ಗಿ ಹೇಳ್ಕೊಟ್ರೆ ಒಂದು ಅಂಕಿ ಮಗ್ಗಿನ ಬೇಗ ಮಗು ಕಲಿತಾ ಹೋಗುತ್ತೆ. ಇದಾದ್ಮೇಲೆ ಎರಡು ಅಂಕಿ ಗುಣಾಕಾರವನ್ನ ಹೇಗೆ ಮಾಡಬೇಕು ಅಂತ ನೋಡಿದಾಗ ಇಲ್ಲಿ ನೋಡಿ, ಎರಡರಿಂದ ಫಸ್ಟ್ ಮೂರನ್ನ ಗುಣಿಸ್ಬೇಕು. ಎರಡು ಮೂರ್ಲ ಆರು. ಮತ್ತೆ ಇದೇ ಎರಡರಿಂದ ಐದನ್ನ ಗುಣಿಸ್ಬೇಕು. ಎರಡೈದ್ಲ ಹತ್ತು. ಇದು ಒಂದು ಅಂಕಿಯ ಗುಣಾಕಾರ. ಇಲ್ಲಿ ಎರಡು ಅಂಕಿ ಇದೆ, ಇಲ್ಲಿ ಒಂದು ಅಂಕಿ ಇದೆ. ಒಂದು ಅಂಕಿಯಿಂದ ಈ ಎರಡು ಅಂಕಿಯನ್ನ ನಾವು ಗುಣಾಕಾರ ಹೇಗೆ ಮಾಡೋದು ಅಂತ ಈ ತರ ಒಂದು ಹತ್ತು ಲೆಕ್ಕನ ಮಗುಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು. ಇದಾದ್ಮೇಲೆ ನೆಕ್ಸ್ಟ್ ಎರಡು ಅಂಕಿದ ಗುಣಾಕಾರ. ಇದು ದಶಕ ತಗೊಳೋದು ಹೇಗೆ ಅಂತ ಹೇಳ್ಬಿಟ್ಟು, ದಶಕ ಮಗುಗೆ ಕನ್ಫ್ಯೂಸ್ ಆಗುತ್ತೆ ಯಾವ ತರ ಅಂತ ನೋಡೋಣ. ಈಗ ಮೊದಲು ಯಾವ್ದ್ರಿಂದ ಯಾವ್ದನ್ನ ಗುಣಿಸ್ತೀವಿ ಅಂತಂದ್ರೆ ನಾಲ್ಕರಿಂದ ಆರನ್ನ ಗುಣಿಸ್ತೀವಿ. ನಾಲ್ಕಾರ್ಲ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಮಗ್ಗಿ ಬರ್ಕೊಂಬಿಡಿ ಸೈಡ್ಗೆ. ನಾಲ್ಕಾರ್ಲ ಇಪ್ಪತ್ತ ನಾಲ್ಕು, ಇಪ್ಪತ್ನಾಲ್ಕು. ಈ ಬಲಗಡೆ ಇರುವಂತಹ ಸಂಖ್ಯೆನ ನಾವು ಆರು ಕೆಳಗಡೆ ಬರ್ಕೊಂತೀವಿ. ರೂಲ್ಸ್ ಪ್ರಕಾರನೇ ಬರ್ಕೋಬೇಕು, ಎಲ್ಲಂದ್ರಲ್ಲಿ ಬರೆಯೋ ಹಾಗಿಲ್ಲ. ಆರು ಕೆಳಗಡೆ ನಾಲ್ಕು. ಹಾಗಾದ್ರೆ ಇವೆರಡನ್ನ ಏನ್ ಮಾಡ್ತೀವಿ, ದಶಕ ತಗೊಂತೀವಿ. ಮುಂದಿನ ಸಂಖ್ಯೆಗೆ ನಾವು ಕೂಡ್ಕೋಬೇಕು. ಹೇಗೆ ಅಂತ ಹೇಳ್ತೀನಿ. ನಾಲ್ಕಾರ್ಲ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕಕ್ಕೆ ನಾಲ್ಕನ್ನ ಬರ್ದಿದ್ದೀನಿ, ಎರಡು ದಶಕ ತಗೊಂಡಿದ್ದೀನಿ, ಕರೆಕ್ಟ್ ಅಲ್ವಾ? ಈಗ ಇದೇ ನಾಲ್ಕರಿಂದ ಮೂರನ್ನ ಗುಣಿಸ್ಬೇಕು ನಾವು. ನಾಲ್ಕು ಮೂರ್ಲ ಹನ್ನೆರಡು. ಈ ಹನ್ನೆರಡಕ್ಕೆ ಇವೆರಡನ್ನ ಕೂಡ್ಕೋಬೇಕು. ಹನ್ನೆರಡಕ್ಕೆ ಎರಡನ್ನ ಕೂಡ್ಕೊಂಡಾಗ ಎಷ್ಟಾಯ್ತು? ಹದಿನಾಲ್ಕು, ನೂರ ನಲವತ್ನಾಲ್ಕು. ಈಗ ಇದೇ ತರ ಇನ್ನೊಂದು ಮಾಡ್ಬೋದು, ತೋರಿಸ್ತೀನಿ ನೋಡ್ರಿ. ಈಗ ಹದಿನೈದು ಬರುತ್ತೆ ಇಂಟು ನಾಲ್ಕು. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಇಲ್ಲಿ ನಾಲ್ಕೊಂದು ಮಗ್ಗಿ ಬರ್ಕೊಂಬಿಡಿ. ನಾಲ್ಕೈದ ನಾಲ್ಕೊಂದು ನಾಲ್ಕು, ನಾಲ್ಕೆರಡು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು, ನಾಲ್ಕೈದ ಇಪ್ಪತ್ತು. ಇಪ್ಪತ್ತು ಮೇಲ್ಗಡೆ ಬರ್ಕೊಳ್ಳಿ. ಬಲಗಡೆ ಇರುವಂತಹ ಸಂಖ್ಯೆ ಯಾವುದು? ಸೊನ್ನೆ. ಉಳ್ಕೊಂಡಿರೋದು ಯಾವುದು? ಎರಡು. ಮೇಲ್ಗಡೆ ಬರ್ಕೊಳ್ಳಿ ದಶಕ. ಅದೇ ರೀತಿ ನಾಲ್ಕೊಂದ ನಾಲ್ಕು, ಆ ನಾಲ್ಕಕ್ಕೆ ಇವೆರಡನ್ನ ಕೂಡ್ಕೋಬೇಕು. ನಾಲ್ಕೊಂದ ನಾಲ್ಕು, ನಾಲ್ಕಕ್ಕೆ ಎರಡು ಕೂಡಿದಾಗ ಆರು. ಕರೆಕ್ಟ್ ಅಲ್ವಾ? ಈ ತರ ಲೆಕ್ಕವನ್ನ ಒಂದು ಹತ್ತು ಮಗುಗೆ ಮಾಡಿಸ್ಬೇಕು. ಈಗ ನೆಕ್ಸ್ಟ್ ಎರಡು ಅಂಕಿಯ ಗುಣಾಕಾರ, ಎರಡೆರಡು ಅಂಕಿಲಿ ಹೇಗೆ ಗುಣಾಕಾರ ಮಾಡೋದು ಅಂತ ಹೇಳ್ಬಿಟ್ಟು, ಈ ಸೊನ್ನೆಯಿಂದ ಯಾವುದೇ ಸಂಖ್ಯೆನ ಗುಣಿಸಿದ್ರು ಸೊನ್ನೆನೇ ಬರುತ್ತೆ ಗುಣಾಕಾರದಲ್ಲಿ. ಸೊನ್ನೆ ಐದ ಸೊನ್ನೆ, ಸೊನ್ನೆ ಎರಡ್ಲ ಸೊನ್ನೆ. ಅಂದ್ರೆ ಸೊನ್ನೆಯಿಂದ ಮೊದಲು ಐದನ್ನ ಗುಣಿಸ್ಬೇಕು, ಮತ್ತೆ ಅದೇ ಸೊನ್ನೆಯಿಂದ ಎರಡನ್ನ ಗುಣಿಸ್ಬೇಕು.
ಇದು ಮೊದಲನೇದು. ಇಲ್ಲಿ ಪ್ಲಸ್ ಹಾಕೊಂಡಿದ್ದೀನಿ, ಯಾಕೆಂದ್ರೆ ಸೊನ್ನೆ ಕೆಳಗಡೆ ಬರ್ಕೊಳೋ ಹಾಗಿಲ್ಲ. ನಿಮ್ಗೆ ಹೇಳಿದ್ದೀನಿ ರೂಲ್ಸ್ ಪ್ರಕಾರನೇ ಬರ್ಕೋಬೇಕು ಅಂತ. ಸೊನ್ನೆ ಐದ್ಲ ಸೊನ್ನೆ, ಐದ್ರ ಕೆಳಗಡೆನೆ ಬರ್ಕೋಬೇಕು. ಸೊನ್ನೆ ಐದ್ಲ ಸೊನ್ನೆ ಕೆಳಗಡೆ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಗುಣಾಕಾರದಲ್ಲಿ ನಾವು ಈ ಸಾಲಿಗೆ ಬರೆಯೋ ಹಾಗಿಲ್ಲ, ಅದಕ್ಕೆ ಪ್ಲಸ್ ಹಾಕೊಂಡಿದ್ದೀನಿ. ಕೆಲವರು ಇಂಟು ಹಾಕ್ತಾರೆ, ನಾನು ಪ್ಲಸ್ ಹಾಕಿದ್ದೀನಿ. ಯಾಕೆ ಅಂತಂದ್ರೆ ಪುನರಾವರ್ತಿತ ಸಂಕಲನ ಅಂತ ನಿಮಗೆ ಗೊತ್ತಿದೆ, ಗುಣಾಕಾರ ಪುನರಾವರ್ತಿತ ಸಂಕಲನ ಅಂತ ಅಲ್ವಾ? ಸುಲಭ ರೂಪ ಗುಣಾಕಾರ, ಕೂಡುವುದರ ಸುಲಭ ರೂಪ ಗುಣಾಕಾರ, ಗುಣಾಕಾರದ ಸುಲಭ ರೂಪ ಕೂಡುವುದು, ಕರೆಕ್ಟ್ ಅಲ್ವಾ? ಹಾಗಾಗಿ ಇಲ್ಲಿ ಪ್ಲಸ್ ಹಾಕೊಂಡಿದ್ದೀನಿ, ಅಂದ್ರೆ ಉತ್ತರನ ಕೂಡ್ಬೇಕು ನಾವು. ಈಗ ಒಂದರಿಂದ ಐದನ್ನ ಗುಣಿಸ್ಬೇಕು. ಸೊನ್ನೆಯಿಂದ ಗುಣಿಸಿದ್ದಾಯ್ತು. ಈಗ ಒಂದರಿಂದ ಒಂದೈದ್ಲ ಐದು, ಇಲ್ಲಿ ಪ್ಲಸ್ ಬರ್ದಿದ್ದೀನಿ, ಅದ್ರ ಪಕ್ಕ ಈ ಸೊನ್ನೆ ಪಕ್ಕ ಬರ್ಕೊಂತೀನಿ ಐದು, ಒಂದೆರಡ್ಲ ಎರಡು. ಈಗ ಇಲ್ಲಿ ಪ್ಲಸ್ ಹಾಕಿರೋದ್ರಿಂದ ಏನ್ ಮಾಡ್ಬೇಕು ನಾವು? ಕೂಡ್ಬೇಕು. ಸೊನ್ನೆಗೆ ಕೆಳಗಡೆ ಏನಿಲ್ಲ, ಸೊನ್ನೆನೆ. ಸೊನ್ನೆಯಿಂದ ಐದು ಕೂಡಿದ್ರೆ ಐದೇ ಬರುತ್ತೆ, ಎರಡು, ಇನ್ನೂರ ಐವತ್ತು. ಕರೆಕ್ಟ್ ಅಲ್ವಾ? ಇದೇ ತರ ನೆಕ್ಸ್ಟ್ ದಶಕ ತಗೊಂಡಾಗ ಹೇಗೆ ಅಂತೇಳಿ ನೋಡೋಣ. ಈಗ ನಿಮ್ಗೆ ನೆನಪಿದೆ, ಮೂರಿಂದ ಫಸ್ಟು ನಾಲ್ಕನ್ನ ಗುಣಿಸ್ಬೇಕು, ಮತ್ತೆ ಅದೇ ಮೂರಿಂದ ನೆಕ್ಸ್ಟ್ ಎರಡನ್ನ ಗುಣಿಸ್ಬೇಕು. ಗುಣಿಸೋಣ ಈಗ. ಮೂರ್ನಾಲ್ಕ ಹನ್ನೆರಡು, ಹನ್ನೆರಡಕ್ಕೆ ಮೊದಲೇ ಬಲಭಾಗದಲ್ಲಿರುವಂಥ ಸಂಖ್ಯೆ ಎರಡು, ದಶಕ ಎಷ್ಟು? ಒಂದು, ಮೇಲ್ಗಡೆ ಬರ್ಕೊಂಡೆ ಅಲ್ವಾ? ಮೂರ್ನಾಲ್ಕ ಹನ್ನೆರಡು, ಹನ್ನೆರಡಕ್ಕೆ ಎರಡು ಬರದೆ ದಶಕ ಒಂದು ಬರ್ಕೊಂಡೆ. ಈಗ ನೆಕ್ಸ್ಟ್ ಅದೇ ಮೂರಿಂದ ಎರಡು ಗುಣಿಸ್ಬೇಕು. ಮೂರೆರಡ್ಲ ಆರು, ಆರಕ್ಕೆ ಒಂದನ್ನ ಕೂಡಿದಾಗ ಏಳು, ಕರೆಕ್ಟ್ ಅಲ್ವಾ? ಅದು ಆದ್ಮೇಲೆ ಕೆಳಗಡೆ ಏನ್ ಮಾಡ್ಬೇಕು? ಎರಡರ ಕೆಳಗಡೆ ಪ್ಲಸ್ ಹಾಕ್ಬೇಕು. ಪ್ಲಸ್ ಹಾಕಾದ್ಮೇಲೆ ಏನ್ ಮಾಡ್ಬೇಕು ಅಂತಂತಂದ್ರೆ ಒಂದರಿಂದ ನಾಲ್ಕನ್ನ ಗುಣಿಸ್ಬೇಕು. ಒಂದ್ ನಾಲ್ಕ ನಾಲ್ಕು, ಒಂದೆರಡ್ಲ ಎರಡು. ಈಗ ಇಲ್ಲಿ ಪ್ಲಸ್ ಇರೋದ್ರಿಂದ ಏನ್ ಮಾಡ್ಬೇಕು? ಕೂಡ್ಬೇಕು. ಎರಡರ ಕೆಳಗಡೆ ಯಾವುದೇ ಸಂಖ್ಯೆ ಇಲ್ಲ, ಪ್ಲಸ್ ಇದೆ ಎರಡು. ಏಳು ನಾಲ್ಕನ್ನ ಕೂಡಿದಾಗ ಎಷ್ಟಾಗುತ್ತೆ? ಏಳು ನಾಲ್ಕು ಎಷ್ಟು? ಹನ್ನೊಂದು. ಹನ್ನೊಂದಕ್ಕೆ ಒಂದು, ದಶಕ ಒಂದು, ಎರಡು ಒಂದನ್ನ ಕೂಡಿದ್ರೆ ಮೂರು. ಈ ತರ ಗುಣಾಕಾರ ಮಾಡುವಂಥದ್ದು. ಈಗ ನೆಕ್ಸ್ಟ್ ಮೂರು ಸಂಖ್ಯೆಯಿಂದ ಎರಡು ಸಂಖ್ಯೆನ ಹೇಗೆ ಗುಣಿಸೋದು ಅಂತ ನೋಡ್ತಾ ಹೋಗೋಣ. ಈಗ ಮೊದಲನೇದಾಗಿ ನಾಲ್ಕನೇದಿದೆ ಅಲ್ವಾ? ಬಲಭಾಗದಲ್ಲಿ ನಾಲ್ಕನೇ ನಂಬರ್ ಇದೆ. ನಾಲ್ಕರಿಂದ ಆರನ್ನ ಗುಣಿಸ್ತೀವಿ, ಮತ್ತೆ ಅದೇ ನಾಲ್ಕರಿಂದ ಐದನ್ನ ಗುಣಿಸ್ತೀವಿ. ನಾಲ್ಕಾರ್ಲ ಇಪ್ಪತ್ತ ನಾಲ್ಕು, ಇಪ್ಪತ್ನಾಲ್ಕಕ್ಕೆ ಎಷ್ಟು ಬರ್ಕೊಂತೀರಾ? ನಾಲ್ಕು ಬರ್ಕೊಂತೀರಾ. ದಶಕ ಎಷ್ಟು? ಎರಡು. ಕರೆಕ್ಟ್ ಅಲ್ವಾ? ಅದೇ ರೀತಿ ನಾಲ್ಕೈದ್ಲ ಇಪ್ಪತ್ತು, ಇಪ್ಪತ್ತಕ್ಕೆ ಎರಡನ್ನ ಕೂಡಿದಾಗ ಇಪ್ಪತ್ತೆರಡು. ಕೆಳಗಡೆ ಏನ್ ಮಾಡ್ಬೇಕು ನಾವು? ಪ್ಲಸ್ ಹಾಕ್ಬೇಕು. ನಾಲ್ಕರ ಕೆಳಗಡೆ, ನಾಲ್ಕರ ಕೆಳಗಡೆ ಅಂಕೆನ ಬರೆಯೋ ಹಾಗಿಲ್ಲ. ನೆಕ್ಸ್ಟು ಎರಡರಿಂದ ಆರನ್ನ ಗುಣಿಸ್ಬೇಕು, ಮತ್ತೆ ಅದೇ ಎರಡರಿಂದ ಐದನ್ನ ಗುಣಿಸ್ಬೇಕು. ಎರಡು ಆರ್ಲ ಹನ್ನೆರಡು, ಹನ್ನೆರಡಕ್ಕೆ ಎರಡು, ದಶಕ ಒಂದು. ಅದಾದ್ಮೇಲೆ ಎರಡೈದ್ಲ ಹತ್ತು, ಈ ಹತ್ತಕ್ಕೆ ಒಂದನ್ನ ಕೂಡಿದಾಗ ಹನ್ನೊಂದು ಬಂತ. ಈಗ ನೆಕ್ಸ್ಟ್ ಇದ್ರ ಕೆಳಗಡೆ ನಾವು ಮತ್ತೆ ಸಂಖ್ಯೆನ ಬರೆಯೋ ಹಾಗಿಲ್ಲ, ಪ್ಲಸ್ ಹಾಕ್ಬೇಕು. ಒಂದ್ ಸ-, ಒಂದೊಂದ ಸಂ-, ಅಂಕಿ ಕೆಳಗಡೆ ಬಿಡ್ತಾ ಹೋಗ್ತೀವಿ ಗುಣಾಕಾರದಲ್ಲಿ, ಆ ಸಾಲನ್ನ ಬಿಡ್ತಾ ಹೋಗ್ತೀವಿ ನೋಡಿ. ಅದೇ ತರ ಎರಡೆರಡು ಕೆಳಗಡೆ ಪ್ಲಸ್ ಹಾಕಿದ್ದೀನಿ. ಈಗ ಒಂದರಿಂದ ಆರನ್ನ ಗುಣಿಸ್ಬೇಕು. ಒಂದಾರ್ಲ ಆರು, ಮತ್ತೆ ಒಂದರಿಂದ ಐದು, ಒಂದೈದ್ಲ ಐದು. ಈಗ ಇವನ್ನೆಲ್ಲ ಏನ್ ಮಾಡ್ಬೇಕು? ಕೂಡ್ಬೇಕು. ನಾಲ್ಕು, ಎರಡು ಎರಡು ನಾಲ್ಕು, ಆರು ಒಂದು ಏಳು, ಏಳು ಎರಡು ಒಂಬತ್ತು, ಐದು ಒಂದು ಆರು, ಕಾಮ ಆರು ಸಾವಿರದ ಒಂಬೈನೂರ ನಲವತ್ತ ನಾಲ್ಕು. ಸ್ಥಾನದಲ್ಲಿ ನಿಮ್ಗೆ ಹೇಳಿದ್ದೀನಿ. ಈ ತರ ಗುಣಾಕಾರವನ್ನ ಮಾಡಬೇಕು. ಇದೇ ತರ ಮೂರು ಅಂಕಿಗಳದ್ದು, ನಾಲ್ಕು ಅಂಕಿಗಳದ್ದು ಮಾಡಬೇಕು. ಇಲ್ಲಿ ರೂಲ್ಸ್ ಅನ್ನ ಹೇಳಿದ್ದೀನಿ. ಪ್ಲಸ್ ಮತ್ತೆ ಬಂತು ಅಂದ್ರೆ ಮತ್ತೆ ಪ್ಲಸ್, ಒಂದೊಂದು ಅಂಕಿನ ಬಿಡ್ತಾ ಹೋಗ್ಬೇಕು. ಒಂದೊಂದು ಸಾಲಿಗೆ ಒಂದೊಂದು ಅಂಕಿ ಕೆಳಗಡೆ ಪ್ಲಸ್ ಹಾಕೊಂತ ಹೋಗ್ಬೇಕು. ನಿಮ್ಗೆ ಇದು ಗೊತ್ತಿರಬೇಕು. ಇಷ್ಟು ಗುಣಾಕಾರ ಮಾಡುವಂತಹ ಲೆಕ್ಕ. ನಿಮ್ಗೆ ಇದರಲ್ಲಿ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ತರಗತಿಯಲ್ಲಿ ನಾನು ಭಾಗಾಕಾರ ಹೇಗೆ ಮಾಡೋದು, ತಾಳೆ ಮಾಡೋದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಧನ್ಯವಾದಗಳು.